ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂದಾಗ್ಲೇಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ, ರಕ್ಷಣಾ ವೇದಿಕೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬಡವರಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳಿಗೆ, ಬಡವರಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳಿಗೆ, ಬಡವರ ಮಕ್ಕಳು ಮೋಸ ಹೋಗುವಂತ ಅಧಿಕಾರಿಗಳಿಗೆ, ಬಡವರ ಮಕ್ಕಳಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳಿಗೆ
ಬೇಕೇ ಬೇಕು. ಇವತ್ತಿನ ದಿನ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಚನ್ನಮ್ಮ ವೃತ್ತ gokak ನಂಬರ್ ಒನ್ ನಲ್ಲಿ ಇವತ್ತೊಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಚನ್ನಮ್ಮ ವೃತ್ತ gokak ನಂಬರ್ ಒನ್ ನಲ್ಲಿ ಇವತ್ತೊಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತ, ಎರಡು ಹಳ್ಳಿಗಳಲ್ಲಿ ಅಕ್ರಮವಾಗಿ ಇವತ್ತು ಮದ್ಯ ಮಾರಾಟವನ್ನ ಅತಿ ಹೆಚ್ಚಾಗಿ ಮಾಡ್ತಾ ಇದ್ದಾರೆ. ಕಿರಾಣಿ ಅಂಗಡಿ ಆಗಿರ್ಬೋದು, ಪಟ್ಟಿ ಅಂಗಡಿ ಆಗಿರ್ಬೋದು, ಡಾಬಾಗಳಲ್ಲಿ ಅನಧಿಕೃತವಾಗಿ ಇವತ್ತು ಮದ್ಯ ಮಾರಾಟವನ್ನ ಮಾಡುವುದರ ಜೊತೆಗೆ ಇವತ್ತು ಶಾಲಾ ಪಕ್ಕದಲ್ಲಿ ಮದ್ಯವನ್ನ ಮಾಡ್ತಾ ಇದ್ದಾರೆ. ಅದೇ ತರನಾಗಿ ಕಿರಾಣಿ ಶಾಪ್ಗಳಲ್ಲಿ ಮದ್ಯಪಾನ ಶೆರೆಗಳನ್ನ ಮಾರಾಟ ಇದ್ದಾರೆ. ಹೀಗಾಗಿ ಜನತೆಯ ಒಂದು ಹಿತದೃಷ್ಟಿಯಿಂದ ನಾವು ಇವತ್ತೊಂದು ಹೋರಾಟವನ್ನ ಹಮ್ಮಿಕೊಂಡಿದ್ವು. ಸುಮಾರು ಒಂದು ಇಪ್ಪತ್ತು ಬಾರಿ ನಾವು ಅಬಕಾರಿ ಇಲಾಖೆಯವರಿಗೂ ಮನವಿ ನೀಡಿಕೊಂಡು ಯಾವುದೇ ತರಹದಂತ ಒಂದು ಕಾರ್ಯಾಚರಣೆ ಇನ್ನವರೆಗೂ ಮಾಡ್ತಾ ಇಲ್ಲ. ನನಗ ಏನು ಒಂದು ಬಹುಶಃ ಏನ್ ಅನ್ಸ್ತಾ ಇದೆಯಪ್ಪ ಅಂತಂದ್ರ, ಅಬಕಾರಿ ಇಲಾಖೆ ಸಂಪೂರ್ಣವಾಗಿ ಆಡಳಿತ ವಿಫಲ ಆಗಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಯಾಕಂತಂದ್ರ ಅಧಿಕಾರಿಗಳು ಯಾವುದೋ ಒಂದು ಸಂಘಟನೆಗಾರರು ನೀವು ಏನಾದ್ರೂ ಈ ಹೋರಾಟವನ್ನ ಹತ್ತಿಕ್ಕುವಂತ ಕೆಲಸವನ್ನು ಕೂಡ ನೀವು ಬೇರೆ ವ್ಯಕ್ತಿಗಳಿಂದ ಮಾಡ್ತಾ ಇದ್ರಿ. ನಿಮಗೆ ನಾನು ನೇರವಾಗಿ ಹೇಳ್ತೇನೆ, ಕೆಲವೊಂದು ವ್ಯಕ್ತಿಗಳ ಮುಖಾಂತರ ನೀವು ಹೇಳ್ತಾ ಇದ್ರಂತ ಯಾವತ್ತೂ ಕೂಡ ಯಾವುದೇ ಸಂಘಟನೆಯಲ್ಲಿ ಯಾವುದೇ ವ್ಯಕ್ತಿ ಪರವಾಗಿ ಮಾತಾಡ್ಬೇಕಾರ ಬಹಳ ಹುಷಾರಗತಿಯಿಂದ ಎಚ್ಚರಿಕೆಯಿಂದ ನೀವು ಮಾತಾಡ್ಬೇಕು.
ಯಾಕಂತರ ಬೇರೆ ವ್ಯಕ್ತಿಗಳ ಮುಂದೆ ನೀವು ಮಾತಾಡ್ತಕ್ಕಂಥ ವಿಷಯಗಳು ಕೂಡ ನಮಗೂ ಗಮನಕ್ಕೆ ಬರ್ತಾ ಇದಾವ. ಹೀಗಾಗಿ ನೀವೇನಾದ್ರೂ ಕೂಡ ಇದೇ ತರನಾದ ಪ್ರವೃತ್ತಿಯನ್ನ ಮುಂದುವರಿಸ್ರ ನಿಮ್ಮ ನಟ್ಟ ಬೋಲ್ಟ ಸಡ್ಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕರುನಾಡ ರಕ್ಷಣಾ ವೇದಿಕೆ ಮಾಡ್ತೈತೆ ಅಂತೇಳಿ ಈ ಹೋರಾಟದ ಮೂಲಕ ನಾನು ತಮಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರ, ನಾವು ಈ ಹೋರಾಟದ ಮುಖಾಂತರ ಹದಿನೈದು ದಿನಗಳ ಕಾಲ ನಿಮಗೊಂದು ಗಡುವನ್ನು ನೀಡ್ತಾ ಇದ್ದೀವಿ. ಸಂಘಟನೆ ಪರವಾಗಿ ಹದಿನೈದು ದಿನಗಳ ಕಾಲ ಗಡುವು ಏನ್ ನೀಡ್ತಾ ಇದೀಪ ಅಂತಂದ್ರ, ಏನು ಎರಡು ಹಳ್ಳಿಗಳಲ್ಲಿ ಪಾನ್ ಶಾಪ್ ಆಗಿರ್ಬೋದು, ಡಾಬಾ ಆಗಿರ್ಬೋದು, ಪಟ್ಟಿ ಅಂಗಡಿಗಳಲ್ಲಿ ಆಗಿರ್ಬೋದು, ಶಾಲಾ ಪಕ್ಕದಲ್ಲಿ ಆಗಿರ್ಬೋದು ಇತ್ಯಾದಿ ಏನು ನೀವು ಸಾರಾಯಿಗೆ ಮಾರಾಟ ಆಗ್ತಾ ಇದೆ, ಸಂಪೂರ್ಣವಾಗಿ ನೀವು ಎಚ್ಚೆತ್ತುಕೊಂಡು ಕಾರ್ಯಾಚರಣೆ ಮಾಡಿ ಸಂಪೂರ್ಣವಾಗಿ ನೀವು ಬಂದ್ ಮಾಡಿದ್ದೇ ಆತ ಅಂತಂದ್ರ ಸಂಘಟನೆ ಪರವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತು. ಅದನ್ನು ಬಿಟ್ಟು ನೀವೇನಾದ್ರೂ ಕೂಡ ಕಾರ್ಯವನ್ನ ಮಾಡದೇ ಇದ್ದಲ್ಲಿ ಇನ್ನು ಹದಿನೈದು ದಿವಸಗಳ ನಿಮ್ ಕಾಲ ಗಡುವ ಆಗ್ಲಿಲ್ಲಪ್ಪ ಅಂತಂದ್ರ ಎಲ್ಲ ಸಂಘಟನೆಯ ಜಿಲ್ಲಾದ್ಯಂತ ನಾವೆಲ್ಲ ಪದಾಧಿಕಾರಿಗಳನ್ನ ಕರೆಸೋದ್ರ ಜೊತೆಗೆ ತಮ್ಮ ಈ ಕಾರ್ಯರೂಪಕ್ಕೆ ಬರದೇ ಹೋದಲ್ಲಿ ತಮ್ಮ ಇಲಾಖೆ ಮುಂದೆ ನಾವು ಅಯೋರಾತ್ರಿ ಉಪವಾಸ ಸತ್ಯಾಗ್ರಹವನ್ನ ಮಾಡ್ತು ಅಂತೇಳಿ ಈ ಹೋರಾಟದ ಮೂಲಕ ತಮ್ಮನ್ನ ತಮ್ಮಲ್ಲಿ ನಾ ಆಗ್ರಹವನ್ನು ಪಡಿಸ್ತಾ ಇದ್ದೀನಿ.
ರಕ್ಷಣಾ ವೇದಿಕೆ ವತಿಯಿಂದ ಇವತ್ತೇನ ಚೆನ್ನಮ್ಮ ಸರ್ಕಲ್ ನಾಲ್ಕ ಒಂದರಲ್ಲಿ ನಾವೇನ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಲ್ಲ, ಯಾಕಂದ್ರೆ ನಾವು ಅಬಕಾರಿ ಸಚಿವರಿಗೆ ಅಬಕಾರಿ ಇಲಾಖೆಗೆ ಒಂದು ಹತ್ತು ಬಾರಿ ಮನವಿ ಕೊಟ್ಟಿದ್ದೀವಿ. ಯಾಕಪ್ಪ ಅಂತಂದ್ರೆ ಅವ್ರು ನಮ್ಮ ಬಗ್ಗೆ ಕೇರ ಮಾಡ್ತಾ ಇಲ್ಲ. ಯಾರೋ ಏನೋ ಹೋಗಿ ಹೇಳಾಕ್ತಾರಂತ ಅವ್ರಿಗೆ ಕರುನಾಡು ರಕ್ಷಣಾ ವೇದಿಕೆ ಏನ್ ಮಾಡ್ತೈತಿ ತಗೋರ್ ನಾವು ನೋಡೋಣ ಅಂತ ಹೇಳ್ಕಿಸಿಂದ, ನಿಮ್ಮ ತಾಕತ್ ಇದ್ರ, ನಿಮ್ದು ಪವರ್ ಇದ್ರ ಇವತ್ತು ಕರುನಾಡು ರಕ್ಷಣಾ ವೇದಿಕೆ ತಾಕತ್ ಏನ್ ಅನ್ನೋದು ತೋರಿಸೋ ಸಂಬಂಧ ಬರೇ ಈಗ ಬರೇ ನಾವು ಗೋಕಾಕ್ ತಾಲೂಕಿನಾಗ ಅಷ್ಟ ಪ್ರತಿಭಟನೆಗೆ ಇವತ್ತು ಕರೆ ಕೊಟ್ಟಿದ್ದೀನಿ. ಇಡೀ ಅಖಂಡ ಕರ್ನಾಟಕ ಕರೆ ಕೊಡ್ತೀನಿ. ಇನ್ನು ಹದಿನೈದು ದಿವಸ ಗಡುವು ಕೊಡ್ತೀವಿ. ಯಾರಿಗೆ? ನಮ್ಮ ಅಬಕಾರಿ ಇಲಾಖೆದವರಿಗೆ. ಹದಿನೈದು ದಿವಸ ಒಳಗ ಪ್ರತಿಯೊಂದು ಹಳ್ಳಿ ಒಳಗ ದಾಬಾದಾಗಿರುವ ಪಟ್ಟಿ ಅಂಗಡಿ ಅವ್ರಿಗಾಗಿರ್ಬೋದು, ಮನೆಗೊಳದಾಗ ಆಗಿರ್ಬೋದು, ಅವ್ರು ಬಂದ್ ಮಾಡ್ಲಿಲ್ಲಪ್ಪ ಅಂತಂದ್ರ ನಾವು ಅಬಕಾರಿ ಇಲಾಖೆ ಮುಂದ ಅಹೋರಾತ್ರಿ ಧರಣಿ ಮಾಡ್ಬೇಕಂತ ನಾವು ನಿರ್ಧಾರ ಮಾಡಿದೀವಿ. ಯಾಕಂತಂದ್ರ ಇದು ಸಂಘಟನೆ ಬರೇ ಗೋಕಾಕ ಬರೇ ಇಲ್ಲಿ ಘಟಪ್ರಭಾಕ್ ಅಷ್ಟೇ ಸೀಮಿತ ಇಲ್ಲ, ಇಡೀ ಕರ್ನಾಟಕದಾಗ ಎಪ್ಪತ್ತರಿಂದ ಎಂಬತ್ ಸಾವಿರ ಜನ ಐತಿ. ಯಾಕಂದ್ರ ಇವತ್ತು ನಾವ ಯಾವ ಅಧಿಕಾರಿ ಬಾಲ ಬೀಚಿದಂದ್ರ ಅವ್ರ ನಟ್ಟ ಬೋಲ್ಟ ಹೆಂಗ್ ಸಟ್ಲ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತೈತಿ, ಹೆಂಗ್ ಟೈಟ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ಯಾಕಂದ್ರ ಅಷ್ಟು ಹಗುರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ಬಗ್ಗೆ ಅಷ್ಟು ಹಗುರವಾಗಿ ನಾಲಿಗೆ ಹರಿ ಬಿಡಾಕ್ ಹೋಗ್ಬೇಡ್ರಿ, ನಾಲಿಗೆ ಉದ್ದು ಬಿಡಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತಂದ್ರ ಇದು ನಾವು ಕನ್ನಡಿಗರ ಶಾಂತ ರೀತಿಯಿಂದ ಹೋರಾಟ ಮಾಡೋರು. ನಾವು ನಮ್ಮ ಬಗ್ಗೆ ಎಲ್ಲರೇ ಅಪಪ್ರಚಾರ ಮಾಡಿ ಅವ ಹಂಗಂದ ಇವ್ ಹಿಂಗಂದ, ಎಲ್ಲರೇ ನೀವು ಸಂಘಟನೆ ಅಷ್ಟು ದೊಡ್ಡದೈತಿ ಇಷ್ಟು ದೊಡ್ಡದೈತಿ, ನಮ್ದು ಏನು ತಾಕತ್ ಐತಿ ಅನ್ನೋ ನಾವು ತೋರಿಸ್ಬೇಕಂತ ಇವತ್ತು ನಾಲ್ಕ ನಂಬರ್ ಒಂದದಾಗ ಇವತ್ತು ನಾವು ಹೋರಾಟ ಮಾಡಕತ್ತದನ್. ಯಾಕಂದ್ರ ಯಾವ ಸಂಘಟನೆ ಬಗ್ಗೆ ಯಾರು ಕೀಳಾಗಿ ಮಾತಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಎಲ್ಲರಿಗೂ ಅವ್ರವ್ರ ಪ್ರಬಲಶಾಲಿ, ಅವ್ರವ್ರಿಗೆ ಏನ್ ಅನ್ನೋದು ಅವ್ರಿಗೆ ತಾಕತ್ ಇದ್ದಾಗನ ಒಂದ್ ಸಂಘಟನೆ ನಡೀತಿರ್ತೈತಿ ಇಲ್ಲಿ ಕರ್ನಾಟಕದಾಗ. ಅಕಸ್ಮಾತ್ ಇದೇ ತರ ಏನಾರ ಮುಂದಿನ ದಿನಗಳಲ್ಲಿ ಸರಿಯಾಗಿ ಬಂದ್ ಆಗ್ಲಿಲ್ಲ ಅಂದ್ರ ಇಡೀ ಕರ್ ಅಖಂಡ ಕರ್ನಾಟಕ ಹೋರಾಟ ಬಂದ್ ಮಾಡೋ ವ್ಯವಸ್ಥೆ ಇಟ್ಕೊಂತೀವಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ. ಯಾಕಪ್ಪ ಅಂತಂದ್ರ ಯಾಕಪ್ಪ ಅಂತಂದ್ರ ಈಗ ಅಬಕಾರಿ ಅವ್ರು ಬರ್ಬೇಕಾಗಿತ್ತು ಇಲ್ಲಿ. ಯಾಕಂದ್ರೆ ನಾವು ಹತ್ತು ಬಾರಿ ಮನವಿ ಕೊಟ್ಟರು ಅವ್ರ ಕಸದ ಕಸದ ಡಬ್ಬಿಗೆ ಹೋಗಿ ಹಾಕ್ತಾರ ನಮ್ಮ ಮನವಿಗಳು. ಇನ್ ಹದಿನೈದು ದಿವ್ಸ ಏನ್ ಕಾಲಾವಕಾಶ ಕೊಡಾಕತ್ತೀವಿ, ಹದಿನೈದು ದಿವ್ಸ ಬಳಕ ಅವ್ರು ಎಚ್ಚೆತ್ಕೊಳ್ಳಿಲ್ಲಪ್ಪ ಅಂತಂದ್ರ ಅಹೋರಾತ್ರಿ ಧರಣಿ ಅವ್ರ ಆಫೀಸ್ ಮುಂದ. ಯಾಕಂದ್ರೆ ನಾವು ಸಾರ್ವಜನಿಕ ತೊಂದರೆ ಕೊಡಬಾರ್ದು ಅಂತೇಳಿ ಸುಮ್ ಸಾಂಕೇತಿಕವಾಗಿ ಒಂದ್ ಇವತ್ತ ಹೋರಾಟ ಇಟ್ಕೊಂಡಿನಿ. ಯಾಕಂದ್ರೆ ನಾವ್ ಏನೋ ಹೋರಾಟ ಮಾಡಿದ್ವಪ್ಪ ಅಂತಂದ್ರೆ ನಮ್ ಜನಕ್ಕನ ತೊಂದರೆ ಆಗೋದು, ಬೇರೆದವ್ರಿಗೆ ಆಗಂಗಿಲ್ಲ. ನಾವು ನಮ್ಮ ಜನಕ್ಕೆ ನಾವು ತೊಂದರೆ ಕೊಡಬಾರ್ದು ಅಂತೇಳಿ ಅಲ್ಲಿ ಅಬಕಾರಿ ಇಲಾಖೆ ಮುಂದೆ ಹದಿನೈದು ದಿವಸ ಬಿಟ್ಟು ಏನ್ ಬಂದ್ ಆಗ್ಲಿಲ್ಲಪ್ಪ ಅಂತಂದ್ರ ಹದಿನೈದು ದಿವಸ ಬಿಟ್ಟ ನಾವ್ ಅಲ್ಲಿ ಅಹೋರಾತ್ರಿ ಧರಣಿ ಅಂದ್ರ ಅವ್ರು ಬಂದ್ ಹಳ್ಳಿ ಒಳಗೆ ಬಂದ್ ಆಗೋ ಮಟ್ಟ. ಈಗ ನಮಗ ನೋಡ್ಕೊಂಡ್ ಬಾ ಅಂತ ಹೇಳ್ತಾರೆ ಇವ್ರೇನ್ ಅಬಕಾರಿ ಅವ್ರ ಕಣ್ಣು ಮುಚ್ಕೊಂಡ್ ಕೂತಾರೋ, ನಾವು ಬಂದ್ ಹೇಳೋ ಮಟ್ಟ ನಾವು ನಾವು ಬಂದ್ ಹೋಗಿ ಹೇಳ್ಬೇಕಂತವ್ರಿ ನಾವ್ ಯಾರು ಸೆರೆ ಮಾರಾಕ್ತಾರ ಅಂತ ಹೇಳಿ. ಈಗ ನಮ್ಮ ಮನ್ಯಾಗ ಮಾರಾಕ್ತು, ನಾ ಹೆಂಗ ಬಂದ್ ಹೇಳಲ್ಲ ಹೇಳ್ರಿ ಅವಾಗ. ಎಲ್ಲಾರನು ಬಂದ್ ಮಾಡ್ರಿ. ಒಟ್ಟ ಸರಾಯಿ ಅನ್ನೋದು ಒಟ್ಟ ಹಳ್ಳಿ ಒಳಗೆ ಇರಬಾರ್ದು, ಎಲ್ಲ ಬಂದ್ ಆಗ್ಬೇಕು. ಇವತ್ತು ನಿಮ್ಗೆ ಅಬಕಾರಿ ಅವ್ರಿಗೆ ಲಾಸ್ಟ್ ವಾರ್ನಿಂಗ್, ಇನ್ನು ನಾವು ನಿಮಗೆ ಮನವಿ ಕೊಡಂಗಿಲ್ಲ. ಹದಿನೈದು ದಿವಸ ಬಿಟ್ಟು ಹದಿನೈದು ದಿವಸಕ್ಕೆ ಈ ಕೆಲಸ ಆಗ್ಲಿಲ್ಲಪ್ಪ ಅಂತಂದ್ರ ಡೈರೆಕ್ಟ್ ಬಂದ್ ಕಿಶನ್ ಅಬಕಾರಿ ಆಫೀಸ್ ಮುಂದೆ ಅಹೋರಾತ್ರಿ ಧರಣಿ, ಅಹೋರಾತ್ರಿ ಧರಣಿ ಟಮಟೆ ಚಳವಳಿ ಮಾಡ್ತೀವಿ ಅಲ್ಲೇ. ಈ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರಿಂದ ಟಮಟೆ ಚಳವಳಿ ಮಾಡಕ್ ನಾವು ಸಿದ್ಧವಾಗಿದ್ದೀವಿ. ಜೈ ಕರ್ನಾಟಕ ರಕ್ಷಣಾ ವೇದಿಕೆ.